ನೀ ಬರುವ ಶುಭ ಗಳಿಗೆಯಲಿ ಮನವು ಮಲ್ಲಿಗೆಯಾಗಿಹುದು.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಹೊಸ ವರ್ಷನ ನಾನು ಎಲ್ಲೋ ಒಂದು ಕಡೆ ಎಲ್ಲೆಲ್ಲೋ ಆಚರಿಸ್ತಿಲ್ಲ. ರಾಜ್ಯದ 224 ಒಂದು ತಾಲೂಕುಗಳಲ್ಲಿ ಏನು ಸಮಸ್ಯೆ ಇದೆ, ಎಲ್ಲೋ ಒಂದು ಕಡೆ ತಹಸೀಲ್ದಾರ್ ಕಚೇರಿ ಆಗಲಿ, DC ಕಚೇರಿ ಆಗಲಿ, ಎಲ್ಲೋ ಒಂದು ಕಡೆ ಪುರಸಭೆ, ನಗರಸಭೆಗಳಲ್ಲಿ ಏನೇನು ಅವ್ಯವಸ್ಥೆಗಳಾಗ್ತಿದೆ, ಎಲ್ಲೋ ಒಂದು ಕಡೆ ಒಂದು ಎಲ್ಲವನ್ನು ಮಾಹಿತಿಗಳನ್ನ ತೆಗೆದುಕೊಂಡು ಒಂದು ಮಾಗಡಿಯ ಒಂದು ವಿಧಾನಸಭಾ ಕ್ಷೇತ್ರದ ಎಲ್ಲೋ ಒಂದು ಕಡೆ ಅಲ್ಲಿನ ಪುರಸಭಾ ಕಾರ್ಯಾಲಯದಲ್ಲಿ ಅವ್ಯವಸ್ಥೆ ಏನಾಗಿದೆ, ಎಲ್ಲೋ ಒಂದು ಕಡೆ ಕೆಂಪೇಗೌಡರ ಪ್ರತಿಮೆಯನ್ನು ಒಡೆದಾಕಬೇಕು ಅಂತೇಳಿ ಏನು ಅಲ್ಲಿನ ಒಂದು ಶಾಸಕರಾಗಲಿ ಅಲ್ಲಿನ ಒಂದು ಸ್ಥಳೀಯರು ಎಲ್ಲೋ ಒಂದು ಕಡೆ ಆರೋಪ ಮಾಡಿದ್ದಾರೆ.
ನೀ ಬರುವೆ ಎನ್ನುತ್ತ ತನುವು ಹೊಸ ಕಳೆಯ ತಾಪಳೆ.
ಅಲ್ಲಿನ ಮರಗಿಡಗಳನ್ನ ಕಡಿದು ಪುರಸಭೆಯ ಕಾರ್ಯಾಲಯದಲ್ಲಿ ಅಲ್ಲಿನ ಬೇರೆ ರೀತಿ ಏನೋ ಸುಸಜ್ಜಿತ ಮಾಡಬೇಕಂತೇಳಿ ಪಣ ತೊಟ್ಟಿದೆ. ಈ ಕೆಂಪೇಗೌಡರು ಹುಟ್ಟಿದಂಥ ಮಾಗಡಿ, ಕೆಂಪೇಗೌಡರು ಕಟ್ಟದಂಥ ಮಾಗಡಿಯಲ್ಲಿ ಕೆಂಪೇಗೌಡರು ನಿಲ್ಲುವಂಥದ್ದು ಸಮಸ್ಯೆ ಆಗಿದೆ. ಎಲ್ಲೋ ಒಂದು ಕಡೆ ಅಲ್ಲಿನ ಕೆಲವು ಎಲ್ಲೋ ಒಂದು ಕಡೆ ಅಲ್ಲಿನ ಪುಣ್ಯಾತ್ಮ ತಂದೆ ತಾಯಿಗಳಿಗೆ ತಾಲೂಕು ಕಚೇರಿಗಳಿಗೆ ಕೆಲಸ ಕಾರ್ಯಗಳಿಗೆ ಹೋಗಿದ್ರೆ, ಮತ್ತು ಅಲ್ಲಿನ ಒಂದು ಸರ್ಕಾರಿ ಆಸ್ಪತ್ರೆಗೆ ಹೋದರೆ, ಅಲ್ಲಿನ ಒಂದು ತಹಸೀಲ್ದಾರ್ ಕಚೇರಿಗೆ ಹೋದರೆ, DC ಕಚೇರಿಗೆ ಹೋದರೆ, ಎಲ್ಲೋ ಒಂದು ಕಡೆ ಮಲ್ಕೋಬೇಕಾದ್ರೆ ಅಲ್ಲಿನ ಪುರಸಭಾ ಕಾರ್ಯಾಲಯದ ಮುಂಭಾಗದಲ್ಲಿ ಮರಗಳು ಇರುವುದರಿಂದ ಕೆಲವು ಪ್ರಾಣಿ ಪಕ್ಷಿಗಳಿಗೂ ಸಹ ಅಲ್ಲಿನ ಒಂದು ವಿಶ್ರಾಂತಿಯ ಸ್ಥಳವಾಗಿದೆ. ಅಂಥದ್ರಲ್ಲಿ ಇವತ್ತು ಮಾಗಡಿಯ ಒಂದು ಪುರಸಭಾ ಕಾರ್ಯಾಲಯವನ್ನು ಧ್ವಂಸಗೊಳಿಸಬೇಕು, ಅಲ್ಲಿನ ಕೆಂಪೇಗೌಡರ ಸ್ಟ್ಯಾಚ್ಯೂನ ಧ್ವಂಸ ಮಾಡಬೇಕು ಅಂತೇಳಿ ಎಲ್ಲೋ ಒಂದು ಕಡೆ ಸರ್ಕಾರದ ನೀತಿ ಮತ್ತು ಅಲ್ಲಿನ ಸ್ಥಳೀಯ ಶಾಸಕರಾದಂಥ ಬಾಲಕೃಷ್ಣ ಅವರಿಗೆ ಎಚ್ಚರಿಕೆ ಗಂಟೆ ಕೊಡ್ತಿದ್ದೀನಿ. ಈ ಕೂಡಲೇ ನೀವು ಅಂಥ ಕೆಲಸವನ್ನು ಮಾಡಬೇಡಿ. ತುಂಬ ಪುರಾತನ ಇರುವಂಥ ಆ ಒಂದು ಸ್ಥಳ ಈ ಪುರಸಭಾ ಕಾರ್ಯಾಲಯ ಮಾಡಿ. ಸರ್ಕಾರಿ ಕಚೇರಿಗಳು ಸರಿಯಾದ ಸುಣ್ಣ ಬಣ್ಣಗಳಿಲ್ಲ, ತಹಸೀಲ್ದಾರ್ ಕಚೇರಿಗೆ ಸುಣ್ಣ ಬಣ್ಣ ಇಲ್ಲ, ಮಾಡಿ ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆ ಆಗಿ ಶೌಚಾಲಯ ವ್ಯವಸ್ಥೆ ಇಲ್ಲ, ಮಾಡಿ DC ಆಫೀಸ್ಗೆ ಸರಿಯಾದಂಥ ಶೌಚಾಲಯ ಇಲ್ಲ, ಮತ್ತು ನಗರ ಸಭಾ ಇದಕ್ಕೆ ಸರಿಯಾದಂಥ ಸುಸಜ್ಜಿತ ನೀರಿನ ವ್ಯವಸ್ಥೆ ಇಲ್ಲ, ಸರ್ಕಾರಿ ಕಚೇರಿಗಳಿಗೆ ಹೋದರೆ ಸರಿಯಾದಂಥ ಡಾಕ್ಟ್ರುಗಳು ನರ್ಸ್ಗಳು ಸಿಗಲ್ಲ. ಎಲ್ಲ ಒಂದು ಕಡೆ ಅವ್ಯವಸ್ಥೆಗಳನ್ನ ಸರಿಪಡಿಸಿ. ನಿಮ್ಮ ತಾಲೂಕಲ್ಲಿ ಮಾಗಡಿಗಳಲ್ಲಿ ಏನು ಅವ್ಯವಸ್ಥೆ ಇದೆ ಅದನ್ನು ಸರಿಪಡಿಸಿ. ಅದು ಬಿಟ್ಟು ನೀವು ಎಲ್ಲ ಒಂದು ಕಡೆ ಈ ಕೆಂಪೇಗೌಡರ ಪ್ರತಿಮೆನ ಧ್ವಂಸ ಮಾಡೋದು, ಅಲ್ಲಿನ ಮರಗಿಡಗಳನ್ನ ಕಡಿದು ಯಾವ ಅರ್ಥ? ಎಲ್ಲೋ ಒಂದು ಕಡೆ ನನ್ನ ಯೂಟ್ಯೂಬು ಮತ್ತು ನನ್ನ ಫೇಸ್ಬುಕ್ ಮತ್ತು ನನ್ನ ಇನ್ಸ್ಟಾಗ್ರಾಮ್, ನನ್ನ ಸಾಮಾಜಿಕ ಜಾಲತಾಣದ ಎಲ್ಲ ಉದ್ದೇಶ ಇಷ್ಟೇ. ಎಲ್ಲೋ ಒಂದು ಕಡೆ ಜನ ಜಾಗೃತಿ ಆಗಬೇಕು, ಸರ್ಕಾರ ಎಚ್ಚೆತ್ಕೋಬೇಕು, ಜನಪ್ರತಿನಿಧಿಗಳು ಎಲ್ಲೋ ಒಂದು ಕಡೆ ಎಚ್ಚೆತ್ಕೋಬೇಕು. ಎಲ್ಲೋ ಒಂದು ಕಡೆ ನಾನು ಎಲ್ಲ ಕಡೆ ಪ್ರವಾಸ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ರಾಮನಗರದ ಏನು ತಾಲೂಕು ಆಫೀಸಲ್ಲಿ ಸರಿಯಾದಂಥ ಶೌಚಾಲಯದ ವ್ಯವಸ್ಥೆ ಇಲ್ಲ. ಎಲ್ಲೋ ಒಂದು ಕಡೆ ಸರ್ಕಾರ ಏನು ಹಕ್ಕುಪತ್ರ ಕೊಡ್ತೀವಿ ಅಂತೇಳಿ ಎಲ್ಲೋ ಒಂದು ಕಡೆ ಮಹಿಳೆಯರು ಬಂದಿರುವಂಥ ಸಂದರ್ಭದಲ್ಲಿ ಶೌಚಾಲಯದ ಅವ್ಯವಸ್ಥೆ ಆಗಿದೆ. ಎಲ್ಲೋ ಒಂದು ಕಡೆ ಇವತ್ತು ಎಲ್ಲ ತಾಲೂಕುಗಳಲ್ಲಿ ಒಂದಲ್ಲ ಒಂದು ಸಮಸ್ಯೆ ಇದೆ. ನೀರಿನ ವ್ಯವಸ್ಥೆ ಇದೆ, ಅನುಕೂಲ ಇದೆ, ಸರಿಯಾದಂಥ ವಿಶ್ರಾಂತಿ ಸ್ಥಳ ಇಲ್ಲ, ಸರಿಯಾದಂಥ ಸುಸಜ್ಜಿತ ವ್ಯವಸ್ಥೆ ಇಲ್ಲ, ಎಲ್ಲ ಒಂದೊಂದು ಸಮಸ್ಯೆಗಳಿದೆ. ಅದನ್ನ ರಾಜ್ಯ ಸರ್ಕಾರ ಗಮನ ಹರಿಸ್ಬೇಕು. ನಾನು ವಿಶೇಷವಾಗಿ ಮಾಗಡಿನ ನನ್ನ ಸ್ನೇಹಿತ ಬಸವರಾಜ್ ಅವರು ಎಲ್ಲ ಒಂದು ಕಡೆ ನನ್ನ ಮುಖಾಂತರ ಕೇಳಿದಂಥ ಸಂದರ್ಭದಲ್ಲಿ ಇಲ್ಲಿನ ವ್ಯವಸ್ಥೆ ಅವ್ಯವಸ್ಥೆ ಆಗ್ತಿದೆ, ಇದನ್ನು ಸರಿಪಡಿಸಬೇಕು. ಮಾನ್ಯ ಶಾಸಕರಿಗೆ ಎಚ್ಚರಿಕೆ ಗೊತ್ತಾಗಬೇಕು. ಅವ್ರಿಗೆ ಎಷ್ಟೋ ಬಾರಿ ನಾವು ಪತ್ರಗಳನ್ನ ಕೊಟ್ಟರು ಇಲ್ಲಿನ ಒಂದು ಕೆಂಪೇಗೌಡರ ಪ್ರತಿಮೆಯನ್ನು ಧ್ವಂಸ ಮಾಡಬೇಕು ಮತ್ತು ಮರಗಿಡಗಳು ಕಡಿಬೇಕು ಅಂತಿದ್ದಾರೆ. ಎಲ್ಲೋ ಒಂದು ಕಡೆ ಇದು ಯಾವುದು ಬೇಡ. ಪಕ್ಕದಲ್ಲೇ ಸರ್ಕಾರಿ ಆಸ್ಪತ್ರೆ ಇದೆ ಮಾಗಡಿದು, ಈ ಕಡೆ ತಾಲೂಕು ಕಚೇರಿ ಇದೆ, ಒಂದು ಎಲ್ಲಕ್ಕೂ ಅನುಕೂಲ ಇದೆ. ಅಂಥ ಸುಸಜ್ಜಿತವಾದಂಥ ಪುರಸಭಾ ಕಾರ್ಯಾಲಯವನ್ನು ನಾವು ಒಡೆಯುವಂಥದ್ದು ಏನು ಬೇಡ. ಮಾನ್ಯ ಬಾಲಕೃಷ್ಣ ಅವರೇ, ಸಮಸ್ಯೆಗಳಿದೆ ನಿಮ್ಮ ಇಲಾಖೆಯಲ್ಲಿ ಎಷ್ಟು ಏನು ನೀವು ನಿಗಮ ಮಂಡಳಿ ಸದಸ್ಯರಾಗಿದ್ದೀರಾ, ಅದರಲ್ಲಿ ಏನು ಸಮಸ್ಯೆಗಳು ಅದು ಬಗೆಹರಿಸಿ. ತಾಲೂಕಲ್ಲಿ ಎಷ್ಟು ಸಮಸ್ಯೆಗಳಿದೆ ಅದ್ರ ಬಗ್ಗೆ ಬಗೆಹರಿಸಿ. ಅದು ಬಿಟ್ಟು ಚೆನ್ನಾಗಿರುವಂಥ ವಸ್ತುಗಳನ್ನ ಧ್ವಂಸ ಮಾಡೋದು, ಕೆಂಪೇಗೌಡರ ಪ್ರತಿಮೆ ಮಾಡೋದು ತಪ್ಪು. ಎಲ್ಲೋ ಒಂದು ಕಡೆ ಇಂಥ ವ್ಯವಸ್ಥೆನ ಸರಿಪಡಿಸ್ಕೋಬೇಕು ಮಾನ್ಯ ಶಾಸಕರು. ಮತ್ತು ಅಲ್ಲಿನ ಹಿರಿಯರು ಎಲ್ಲೋ ಒಂದು ಕಡೆ ಅಲ್ಲಿ ಹೋಗಿದಂಥ ಸಂದರ್ಭದಲ್ಲಿ ತಮ್ಮ ಅಹವಾಲುಗಳನ್ನ ಕೊಟ್ಟರು, ನಮಗೆ ವಿಶ್ರಾಂತಿ ಸ್ಥಳ ಇದೆ, ನೀರಿನ ಕುಡಿಯುವ ವ್ಯವಸ್ಥೆ ಇದೆ, ಎಲ್ಲೋ ಒಂದು ಕಡೆ ಶೌಚಾಲಯ ವ್ಯವಸ್ಥೆ ಇಲ್ಲ, ಮತ್ತು ಹಾಗೆಯೇ ಎಲ್ಲೋ ಒಂದು ಕಡೆ ಇರುವಂಥ ತಾಲೂಕು ಆಫೀಸು ಮತ್ತು ಇನ್ನೊಂದು ಸರ್ಕಾರಿ ಕಚೇರಿಗಳಿಗೆ ಸರಿಯಾದ ಸುಣ್ಣ ಬಣ್ಣಗಳಿಲ್ಲ, ಎಲ್ಲ ಅವ್ಯವಸ್ಥೆ ಆಗಿದೆ. ಅದನ್ನು ಸರಿಪಡಿಸಿ, ಇರುವಂಥ ಸಮಸ್ಯೆಗಳನ್ನ ಸರಿಪಡಿಸಿ. ಅದು ಬಿಟ್ಟು ಚೆನ್ನಾಗಿರುವಂಥದ್ದು ಧ್ವಂಸ ಬೇಡ. ಕೆಂಪೇಗೌಡರು ಹುಟ್ಟಿದಂಥ ಮಣ್ಣು, ಕೆಂಪೇಗೌಡರ ಒಂದು ಪ್ರತಿಮೆಯನ್ನು ಇಲ್ಲಿ ಸ್ಥಾಪನೆ ಆಗಿದೆ, ಅದು ಉಳಿಸ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಧ್ವಂಸ ಬೇಡ, ಇಲ್ಲ ಮರ ಗಿಡಗಳನ್ನ ಕಡಿಯೋದು ಬೇಡ. ಪ್ರಾಣಿ ಪಕ್ಷಿಗಳಿಗೆ ವಿಶ್ರಾಂತಿ ಸ್ಥಳ ಆಗಿದೆ, ಅವುಗೆ ಬದುಕಲು ಜೀವ ಮಾಡಲು ಒಂದು ಜೀವಿಸಲು ಒಂದು ಮರಗಿಡಗಳು ಒಂದು ಇದಾಗಿದೆ, ಅವಕ್ಕೆ ಉಪಯೋಗ ಆಗಿದೆ, ಅವು ಯಾವು ಬೇಡ ಅಂತೇಳಿ ಎಲ್ಲೋ ಒಂದು ಕಡೆ ನನ್ನ ವಿಡಿಯೋ ಉದ್ದೇಶ ಇಷ್ಟೇ. ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳಿದೆ. ಎಲ್ಲೋ ಒಂದು ಕಡೆ 224 ಒಂದು ತಾಲೂಕುಗಳಲ್ಲೂ ಎಲ್ಲೋ ಒಂದು ಕಡೆ ತಹಸೀಲ್ದಾರ್ ಕಚೇರಿ, DC ಕಚೇರಿ ಮತ್ತು ತಾಲೂಕು ಆಫೀಸ್ಗಳಲ್ಲಿ ಅದರ ಸಮಸ್ಯೆಗಳು ತುಂಬ ಇದೆ. ಎಲ್ಲೋ ಒಂದು ಕಡೆ ಅಲ್ಲಿ ಸ್ಥಳೀಯವಾಗಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿನ ಹಿರಿಯ ನಾಗರಿಕರು ಕೊಡುವಂಥದ್ದು ಒಂದಲ್ಲ ಶೌಚಾಲಯದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಇನ್ನೊಂದು ಇನ್ನೊಂದು ವ್ಯವಸ್ಥೆ, ಅರ್ಜಿಗಳನ್ನ ಸರಿಯಾದಂಥ ಸಮಯದಲ್ಲಿ ತಾಲೂಕು ಕಚೇರಿಯಲ್ಲಿ ತೆಗೆದುಕೊಳ್ಳಲ್ಲ, ಅದು ಸಮಸ್ಯೆಗಳಿದೆ ಅಂತ ಹೇಳ್ತಾರೆ. ಎಲ್ಲೋ ಒಂದು ಕಡೆ ಇವೆಲ್ಲ ಸಮಸ್ಯೆಗಳಿದೆ, ಇವನ್ನೆಲ್ಲ ಬಗೆಹರಿಸಬೇಕು. ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು. ಮಾಗಡಿಯಲ್ಲಿ ಯಾವುದೇ ಕಾರಣಕ್ಕೂ ಕೆಂಪೇಗೌಡರ ಸ್ಟ್ಯಾಚು ಸ್ಥಳಾಂತರ ಆಗೋದು ಬೇಡ, ಧ್ವಂಸ ಆಗೋದು ಬೇಡ, ಮರಗಿಡಗಳನ್ನು ಕಡಿಯೋದು ಬೇಡ, ಉಳಿಸ್ಕೊಳ್ಳೋಣ ಅಂತ ಹೇಳ್ತೀನಿ. ನಾನು ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತೀನಿ. ಮತ್ತು ಅಲ್ಲಿನ ಹಿರಿಯ ನಾಗರಿಕರು ಎಲ್ಲ ಒಂದು ಕಡೆ ಇದ್ರ ಕಡೆ ಮನವಿ ಕೊಟ್ಟರು ಸಹ ಶಾಸಕರು ಸ್ಪಂದಿಸ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕೂಡಲೇ ನನ್ನ ಈ ವಿಡಿಯೋ ಮುಖಾಂತರ ಹೇಳ್ತೀನಿ ಶಾಸಕರಿಗೆ, ದಯಮಾಡಿ ಆ ಕೆಂಪೇಗೌಡರ ಪ್ರತಿಮೆಯನ್ನು ಸ್ಥಳಾಂತರ ಮಾಡೋದು ಬೇಡ, ಅಲ್ಲೇ ಉಳಿಸ್ಕೊಳ್ಳೋಣ, ಪುರಸಭಾ ಕಾರ್ಯಾಲಯದಲ್ಲಿ ಮರಗಿಡಗಳನ್ನು ಕಡಿಯೋದು ಬೇಡ ಅಂತೇಳಿ ನನ್ನ ವಿಡಿಯೋ ಉದ್ದೇಶ. ಈ ವಿಡಿಯೋ ನೋಡ್ತಿರೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಎಲ್ಲೋ ಒಂದು ಕಡೆ ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಾವು ಎಡವಿರುತ್ತೆ, ಇದಕ್ಕೆಲ್ಲ ನೇರವಾಗಿ ಕಾರಣ ಅಂತ ಹೇಳಿ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.